ಸಿದ್ದರಾಮಯ್ಯನವ್ರ ಮಿಸಸ್ಗೆ ಅಲ್ಲಿ ಸೈಟ್ ಇಲ್ಲ ಅಂತ ಹೇಳ್ತೀರಿ. ನಾನು ನೋಡಿದೆ ಟಿವಿನಲ್ಲಿ ಸಿದ್ದರಾಮಯ್ಯನವ್ರು ಟಿವಿಗೆ ಮಾತಾಡ್ತಾವ್ರೆ, ಇಲ್ಲ ಅಲ್ಲಿಲ್ಲ, ಅಲ್ಲಿ ಆ ಹಿಂದ್ಗಡೆ ಆ ನಮ್ಮ ಮಂತ್ರಿ ಹೇಳ್ತಾವ್ರೆ, UD minister, ಅಲ್ಲಿ ಸೈಟ್ ಇರಲಿಲ್ಲ ಅಂತ ಹೇಳಿ ಸರ್, ಸೈಟ್ ಇರಲಿಲ್ಲ ಅಂತ ಹಿಂದ್ಗಡೆಯಿಂದ ಹೇಳ್ಕೊಟ್ಟು. ಅರೆ ನನಗೆ ಕೊಟ್ಟಿದ್ದು ಯಾವಾಗ ಸೈಟು? 2021, ನಿಮಗೆ 22, ನಿಮಗೆ ಕೊಟ್ಟಿದ್ದು ಯಾವಾಗ? ಅದೇ ದಿವಸ ನನಗೆ ಸೈಟ್ ಇತ್ತು, ನಿಮ್ಗೆ ಯಾಕೆ ಸೈಟ್ ಇಲ್ಲ? ನನಗೆ ಬದಲಿ ಕೊಟ್ಟಲ್ಲಪ್ಪ, ಕೆಳಗಡೆಯಿಂದ ಮೇಲ್ ಕೊಟ್ಟರು. ನಿಮಗೂ ಅಲ್ಲೇ ತಗೋಬೋದಾಯ್ತಲ್ಲ ನೀವು, ನಿಮ್ದು ಅಲ್ಲೇ ತಾನೇ ಹೋಗಿರೋದು ಭೂಮಿ, ದೇವನಹಳ್ಳಿಲಿ ತಾನೇ ನಿಮ್ದು ಭೂಮಿ ಹೋಗಿರುವಂತದ್ದು ದಲಿತರದು. ಮತ್ತು ನನಗಿತ್ತು, ನಿಮ್ಗೆ ಯಾಕಿಲ್ಲ ಅಲ್ಲಿ? ಯಾಕೆ ಸುಳ್ಳು ಹೇಳ್ತೀರಾ? ಯಾಕೆ ಸುಳ್ಳು ಹೇಳ್ತೀರಾ? ಹಾಗಾಗಿ ಇದು ದೊಡ್ಡ ಕರ್ಮಕಾಂಡರ್ ಇದು ಕತೆ. ರಾಮಣ್ಣ ಅಕ್ವಿಸಿಷನ್ ಇಂದ ಕೈ ಬಿಟ್ಟಿದ್ದಾರೆ ಇದನ್ನ. ತಿರ್ಗಿ ಅದು ಬಿಟ್ಟ ಮೇಲೆ ತಿರುಗಿ ಇಲ್ಲ ನಾವು ಇದು ನಾವಿದ್ದೋ ಇಲ್ಲಿ ಏನೇನೋ ಕತೆ. ಯಾಕೆ ಅಂದ್ರೆ ಕನ್ವರ್ಷನ್ ಆಗಿದೆ ಅಂತ ಅಂದ್ರೆ 100% ಕೊಡ್ಬೇಕು ಇವ್ರಿಗೆ ಸೈಟು. ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳ್ತಾ ಇರೋದು ಇನ್ನೂ 62 ಕೋಟಿ ಬರಬೇಕು. ಅರೆ ಡಿನೋಟಿಫಿಕೇಶನ್ ಆಗಿ ಸೈಟು ಹಂಚಿದಾರಲ್ರಿ Siddaramaiah. You are the chief minister, you are not an ordinary man, and you are an advocate also. You are advocate. Don't fool the people of Karnataka, don't fool the people of Mysore. Impossible. ಅಯ್ಯೋ ದೇವ, ಇಲ್ಲಿಷ್ಟೇ ಡಿನೋಟಿಫಿಕೇಶನ್ ಆದ್ರೆ ಅವ್ರಿಗೆ ಸಿಗೋದೇ 2 ಸೈಟು, 60-40. ಕನ್ವರ್ಷನ್ ಆಗೋಗಿದೆ ಅಂತ ಅಂದ್ರೆ ಅವ್ರಿಗೆ ಪೂರಾ 100% ಸಿಗುತ್ತೆ. ಅದಕ್ಕೆ ಇದೆಲ್ಲ ನಾಟಕಗಳು ಆಡ್ತಾ ಕೂತಿ. ಪಾಪ ಭೂಮಿ ಯಾರ್ದ್ರಿ ಇದು? ಡಿನೋಟಿಫಿಕೇಶನ್ ಆಗಿರೋದು ಯಾರ ಹೆಸರಿಗೆ? ನಿಂಗಯ್ಯ ಜೌರಯ್ಯ, ದಲಿತ. ಸಿದ್ದರಾಮಯ್ಯನವರೇ, ಏ ಅಯ್ಯೋ ಅಯ್ಯೋ ಅಯ್ಯೋ, ದಲಿತರು ಅಸ್ಪೃಶ್ಯ ಬಳಗಿ ಬಹಳ ಮಾತಾಡ್ತೀರಾ.
ಇದು wrightnews.